ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ನಿಗಮ ಮಂಡಳಿಯ ಕೆಂಡ. ಶಾಸಕರಾಯ್ತು, ಈಗ ಕಾರ್ಯಕರ್ತರ ನಿಗಮಕ್ಕೆ ಕಸರತ್ತು ನಡೀತಾ ಇದೆ. ಸರ್ಕಾರ ರಚನೆಯಾಗಿ 9 ತಿಂಗಳ ನಂತರ ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಲಾಯಿತು, ಶಾಸಕರನ್ನ ನೇಮಕ ಮಾಡಿದ್ದಾಯ್ತು, ಈಗ ಕಾರ್ಯಕರ್ತರನ್ನ ನೇಮಕ ಮಾಡುವ ಕಸರತ್ತು ಜೋರಾಗ್ತಾ ಇದೆ. ಡಿಸಿಎಂ ಡಿಕೆಶಿ ನಿವಾಸಕ್ಕೆ ಗೃಹ ಸಚಿವ ಪರಮೇಶ್ವರ್ ಅವರು ಭೇಟಿ ಕೊಟ್ಟಿದ್ದಾರೆ, ಮಾತುಕತೆ ನಡೆದಿದೆ. ಸದಾಶಿವನಗರದ ಡಿಸಿಎಂ ನಿವಾಸಕ್ಕೆ ಪರಮೇಶ್ವರ್ ಅವರು ಭೇಟಿ ಕೊಟ್ಟು ಚರ್ಚೆ ನಡೆಸಿದ್ದಾರೆ. ಡಿಕೆ ಶಿವಕುಮಾರ್ ಬಳಿ ಕಾರ್ಯಕರ್ತರ ಅಂತಿಮವಾದಂತಹ ಪಟ್ಟಿ ಇದೆ. ಹೊಸ ಬದಲಾವಣೆಯ ಅಂತಿಮ ಪಟ್ಟಿ ಡಿಕೆ ಶಿವಕುಮಾರ್ ಅವರ ಕೈಲಿದೆ. ಈ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಪರಮೇಶ್ವರ್ ಅವರು ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಅಧಿಕೃತ ಘೋಷಣೆಗೂ ಮುನ್ನ ಗೃಹ ಸಚಿವರು ಡಿಸಿಎಂ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಚರ್ಚೆ ಬಳಿಕ ನಿಗಮ ಮಂಡಳಿಗೆ ಕಾರ್ಯಕರ್ತರ ನೇಮಕ. ಡಿಸಿಎಂ ನಿವಾಸಕ್ಕೆ ಪರಮೇಶ್ವರ್ ಅವರು ಭೇಟಿ ನೀಡಿದಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಒಂದ್ ಕಡೆ ಪರಮೇಶ್ವರ್ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕುಳಿತು ಚರ್ಚೆ ಮಾಡಿದ್ದಾರೆ. ಕಾರ್ಯಕರ್ತರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಗಮ ಮಂಡಳಿಗೆ ಈಗಾಗಲೇ ಶಾಸಕರನ್ನ ನಿಗಮ ಮಂಡಳಿಗೆ ನೇಮಕ ಮಾಡಿದ್ದಾಯ್ತು. ಇನ್ನ ಕಾರ್ಯಕರ್ತರನ್ನ ನಿಗಮ ಮಂಡಳಿಗೆ ನೇಮಕ ಮಾಡೋದು ಯಾವ ಕ್ಷಣದಲ್ಲಿ ಬೇಕಾದ್ರೂ ಆ ಪಟ್ಟಿಯನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಇದೆ. ಈಗಾಗಲೇ ಪಟ್ಟಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕೈ ಸೇರಿದೆ. ಇದರ ಬೆನ್ನಲ್ಲೇ ಈಗ ಪರಮೇಶ್ವರ್ ಅವರು ಡಿಸಿಎಂ ಅವರನ್ನ ಭೇಟಿಯಾಗಿ ಈ ಪಟ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸಿದ್ದಾರೆ. ಈಗಾಗಲೇ ಪರಮೇಶ್ವರ್ ಅವರು ಅಸಮಾಧಾನವನ್ನ ಹೊರಹಾಕಿದ್ರು, ನಮ್ ಜೊತೆ ಚರ್ಚೆ ಮಾಡಿಲ್ಲ, ನಮ್ಮನ್ನು ಕೇಳಿಲ್ಲ ಅಂತ. ಇದರ ಬೆನ್ನಲ್ಲೇ ಈಗ ಡಿಸಿಎಂ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಅಸಮಾಧಾನಿತರ ಬಗ್ಗೆ ಯಾವುದೇ ವಿಚಾರ ನನಗೆ ಗೊತ್ತಿಲ್ಲ, ಕಾರ್ಯಕರ್ತರಿಗೂ ಆದಷ್ಟು ಬೇಗ ನಿಗಮ ಮಂಡಳಿಯನ್ನ ನೀಡ್ತಾರೆ. ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರ ಹೇಳಿಕೆ ಇದು. ಹೈಕಮಾಂಡ್ ಅನುಮತಿ ಪಡೆದು ನೇಮಕ ಮಾಡಿದ್ದಾರೆ. ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwara ಅವರು ಮಾತನಾಡಿದಂತಹ ಸಂದರ್ಭದಲ್ಲಿ ಈ ರೀತಿ ಹೇಳಿದ್ದಾರೆ. ಸಿಎಂ ಡಿಸಿಎಂ ಅಂತಿಮವಾಗಿ ತೀರ್ಮಾನ ಮಾಡಿದ್ದಾರೆ, ಯಾರು ಒಪ್ಪುತ್ತಾರೆ ಯಾರು ಒಪ್ಪಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹೈಕಮಾಂಡ್ನ ಅನುಮತಿ ಪಡೆದು ನೇಮಕ ಮಾಡಿದ್ದಾರೆ. ಯಾರು ಒಪ್ತಾರೆ ಯಾರು ಒಪ್ಪಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಕಾರ್ಯಕರ್ತರಿಗೂ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಮಾಡ್ತಾರೆ. ಕಾರ್ಯಕರ್ತರು ಕೂಡ ಆದಷ್ಟು ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾರೆ. ಏನ್ ತೊಂದರೆ
ಕೆಲ ಸಚಿವರದ್ದು ಬೇಸರ ಇದೆ ಸರ್. ಈಗ ಒಂದ್ ಕಡೆ ಸುಬ್ಬಾರೆಡ್ಡಿ ಅವರು ಬಾಗೇಪಲ್ಲಿ ಶಾಸಕರು ನನಗೆ ಬೇಡ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಬೇಕಾದ್ರೆ ರಾಜೀನಾಮೆ ತಗೋಬಿಡಿ, ನಿಗಮ ಮಂಡಳಿ ನೇಮಿಸಬೇಡಿ ಅಂತ ಹೇಳಿ ಸಿಎಂಗೆ
ಏನು ಗೊತ್ತಿಲ್ಲ. ಆ ಬೆಳವಣಿಗೆ ಎಲ್ಲ ನನಗೇನು ಗೊತ್ತಿಲ್ಲ.
ನರೇಂದ್ರ ಸ್ವಾಮಿ ಅವರು.
ಈಗ ಹೈಕಮಾಂಡ್ನ ಅನುಮತಿ ತಗೊಂಡು ಚರ್ಚೆ ಮಾಡಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಈಗ ಯಾರು ಅಕ್ಸೆಪ್ಟ್ ಮಾಡ್ತಾರೆ, ಯಾರು ಅಕ್ಸೆಪ್ಟ್ ಮಾಡೋದಿಲ್ಲ ಗೊತ್ತಿಲ್ಲ ನನಗೆ. ಅವರು ಅಧಿಕೃತವಾಗಿ ಪ್ರಕಟಣೆ ಮಾಡಿದ್ದಾರೆ. ಮಾಡ್ತಾರೆ, ಕಾರ್ಯಕರ್ತರಿಗೂ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಮಾಡ್ತಾರೆ. ಕಾರ್ಯಕರ್ತರು ಕೂಡ ಆದಷ್ಟು ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾರೆ.
ನಿಗಮ ಮಂಡಳಿ ನೇಮಕ ಕಾಂಗ್ರೆಸ್ನಲ್ಲಿ ಈಗ ಆಕ್ರೋಶ ಭುಗಿಲೆದ್ದಿದೆ. ಈ ಹಿನ್ನೆಲೆ ಸಚಿವ ಸ್ಥಾನವೂ ಇಲ್ಲ, ನಿಗಮ ಮಂಡಳಿ ನೇಮಕವೂ ಇಲ್ಲ. ನಿಗಮ ಮಂಡಳಿ ಸಿಗದೇ ಇರೋದಕ್ಕೆ ಕಾಂಗ್ರೆಸ್ನ ಪರಿಷತ್ ಸದಸ್ಯರು ಸಿಡಿದೆದ್ದಿದ್ದಾರೆ. ಅಧಿಕಾರನೂ ಇಲ್ಲ, ಅನುದಾನನೂ ಸಿಕ್ಕಿಲ್ಲ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಕಾಂಗ್ರೆಸ್ನ ಪರಿಷತ್ ಸದಸ್ಯರು. ಒಂದೆಡೆ ಶಾಸಕರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ಇಲ್ಲ ಕೊಟ್ಟಿದ್ದಾರೆ, ಮತ್ತೊಂದೆಡೆ ಸಿಎಂ ರಿಂದ 30 ಕೋಟಿ ಅನುದಾನದ ಭರವಸೆಯನ್ನ ಸಹ ನೀಡಲಾಗಿದೆ. ಆದರೆ ಪರಿಷತ್ ಸದಸ್ಯರಿಗೆ ಯಾವುದೇ ಅನುದಾನವೂ ಇಲ್ಲ. ಸಚಿವ ಸ್ಥಾನ ಆಯ್ಕೆ ವೇಳೆಯೂ ಸಹ ಪರಿಷತ್ ಸದಸ್ಯರಿಗೆ ಸ್ಥಾನಮಾನ ಸಿಕ್ಕಿಲ್ಲ. ಅವಕಾಶ ಸಿಗದೆ ಪಕ್ಷದ ವಿರುದ್ಧ ಪರಿಷತ್ ಸದಸ್ಯರು ಬೇಸರವನ್ನ ಹೊರಹಾಕಿದ್ದಾರೆ. ಹೀಗಾಗಿ ಹೈಕಮಾಂಡ್ ಅಂಗಳಕ್ಕೆ ದೂರನ್ನ ನೀಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಪರಿಷತ್ನ ಸದಸ್ಯರು. ಪಕ್ಷದ ಕಡೆಗಣನೆ ಆಗ್ತಾ ಇರೋದಕ್ಕೆ ಪರಿಷತ್ ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಹೈಕಮಾಂಡ್ನ ಕದ ತಟ್ಟೋದಕ್ಕೆ ಪರಿಷತ್ನ ಸದಸ್ಯರು ರೆಡಿಯಾಗಿದ್ದಾರೆ. ಈಗಾಗಲೇ ಶಾಸಕರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ, ಆದ್ರೆ ನಮ್ಮನ್ನ ಕಡೆಗಣನೆ ಮಾಡಲಾಗಿದೆ, ನಿಗಮ ಮಂಡಳಿಯಲ್ಲಿ ನಮಗೆ ಸ್ಥಾನ ಕೊಟ್ಟಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪರಿಷತ್ನ ಸದಸ್ಯರು. ಪರಿಷತ್ ಸದಸ್ಯರಿಗೆ ನಿಗಮ ನೀಡುವ ಬಗ್ಗೆ ಸಿಎಂ ತೀರ್ಮಾನಿಸ್ತಾರೆ, ಅವರಿಗೆ ಅಧಿಕಾರ ನೀಡುವ ನಿರ್ಧಾರ ಸಿದ್ದರಾಮಯ್ಯ ಅವರ ಅಂಗಳದಲ್ಲಿದೆ ಅಂತ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿಕೆಯನ್ನ ನೀಡಿದ್ದಾರೆ. ಪರಿಷತ್ನ ಸದಸ್ಯರಿಗೆ ಅಧಿಕಾರವನ್ನ ನೀಡುವಂತಹ ನಿರ್ಧಾರ ಸಿದ್ದರಾಮಯ್ಯ ಅವರು ಕೈಗೊಳ್ತಾರೆ ಅಂತ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹೇಳಿದ್ದಾರೆ.
ವಿಚಾರದಲ್ಲೂ ಪರಿಷತ್ ಸದಸ್ಯರಿಗೆ ಅನ್ಯಾಯ ಆಗಿದೆ ಅನ್ನೋ ಕೂಗು ಎದ್ದಿದೆ ಸರ್.
ಅದು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳ ಅವರ ಅಂಗಳದಲ್ಲಿ ಇರ್ತಕ್ಕಂಥದ್ದು, ಹಾಗಾಗಿ ಅವ್ರು ತೀರ್ಮಾನ ಮಾಡ್ತಾರೆ, ಅದೇನು ತೊಂದರೆ ಏನಿಲ್ಲ.
ಈಗ ಅಧಿಕಾರದ ವಿಚಾರದಲ್ಲೂ ಪರಿಷತ್ ಸದಸ್ಯರಿಗೆ ಅನ್ಯಾಯ ಆಗಿದೆ ಅನ್ನೋ ಕೂಗು ಎದ್ದಿದೆ ಸರ್.
ಅದು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳ ಅವರ ಅಂಗಳದಲ್ಲಿ ಇರ್ತಕ್ಕಂಥದ್ದು, ಹಾಗಾಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಹೈಕಮಾಂಡ್ಗೆ ಸೆಡ್ಡು ಹೊಡೆದ್ರ cm siddaramaiah. ದೆಹಲಿಯಿಂದ ಬಂದ ಕಾರ್ಯಕರ್ತರ ಪಟ್ಟಿಗೆ ಸಿಎಂ ಸರ್ಜರಿ ಮಾಡಿದ್ದಾರೆ. 34 ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಹಂಚಿಕೆಗೆ ನಿರ್ಧಾರ ಮಾಡಲಾಗಿತ್ತು ಹೈಕಮಾಂಡ್ನಿಂದ. ದೆಹಲಿಯಿಂದ ಬಂದಂತಹ ಪಟ್ಟಿಯನ್ನ ಬದಲಾಯಿಸಿದ್ರ ಹಾಗಾದ್ರೆ cm siddaramaiah?
39 ಮಂದಿಯ ಪಟ್ಟಿಯನ್ನ ಸಿದ್ಧಪಡಿಸಿ ಹೈಕಮಾಂಡ್ ಕಳುಹಿಸಿಕೊಟ್ಟಿರುತ್ತೆ ರಾಜ್ಯಕ್ಕೆ. ಕೆಸಿ ವೇಣುಗೋಪಾಲ್ ಮೂಲಕ ಪಟ್ಟಿಯನ್ನ ಎಐಸಿಸಿ ರವಾನೆ ಮಾಡಿತ್ತು. ಆದ್ರೆ ಆ ಪಟ್ಟಿಯಲ್ಲಿ ಈಗ ಸರ್ಜರಿ ಆಗಿದೆ. ಎಐಸಿಸಿ ಪಟ್ಟಿಗೆ ಸಿಎಂ, ಡಿಸಿಎಂ ಇಬ್ರು ಸಹ ಮುನಿಸ್ಕೊಂಡಿದ್ರು. ದೆಹಲಿಯ ಪಟ್ಟಿಗೆ ಮುದ್ರೆ ಒತ್ತೋದಕ್ಕೆ ಸಿಟ್ಟು ಮಾಡಿಕೊಂಡಿದ್ರು ಸಿಎಂ. 39ರ ಪೈಕಿ 7 ಮಂದಿಗೆ ಕೋಕ್ ಕೊಟ್ಟ ಹೊಸ ಪಟ್ಟಿ ಸಿದ್ಧ ಆಗಿದೆ. ಈಗ ಹೊಸದಾಗಿ ಇಬ್ಬರನ್ನ ಸೇರಿಸಿ 34 ಮಂದಿಗೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಮೈಸೂರಿನ ಸಿ ನರೇಂದ್ರಗೆ ನಿಗಮ ಮಂಡಳಿಯಿಂದ ಕೋಕ್ ನೀಡಲಾಗಿದೆ. ಇನ್ನು ವೇಣುಗೋಪಾಲ್ ಅವರು ಸಿದ್ಧಪಡಿಸಿದಂತಹ ಪಟ್ಟಿಗೆ ರಾಜ್ಯದಲ್ಲಿ ಈ ರೀತಿ ಸರ್ಜರಿ ಆಗಿದೆ. ಪಟ್ಟು ಹಿಡಿದು ಬದಲಾವಣೆಯನ್ನ ಮಾಡಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಯಾವುದೇ ಕ್ಷಣದಲ್ಲಿ ಕಾರ್ಯಕರ್ತರ ಪಟ್ಟಿ ಬಿಡುಗಡೆಯಾಗುವಂತಹ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಒಂದು ಪಟ್ಟಿಯನ್ನ ರೆಡಿ ಮಾಡಿ ರಾಜ್ಯಕ್ಕೆ ಕಳುಹಿಸಿಕೊಟ್ಟಿರ್ತಾರೆ. ಆದ್ರೆ ಆ ಪಟ್ಟಿ ನೋಡ್ತಾ ಇದ್ದಂತೆ ಸಿಎಂ ಗರಂ ಆಗಿದ್ದಾರೆ. ಆ ಪಟ್ಟಿಯಲ್ಲಿ ಬದಲಾವಣೆ ಆಗಿದೆ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.